ಇನ್ನು ಕಂಟಿನ್ಯೂ ಮಾಡ್ತೀನಿ, ಇನ್ನೂ ಐತೆ, ಇನ್ನೂ ಐತೆ ಅದು. ನೋಡಿ, ನಾನು
Hi friends, lifestyle Deepu Suri YouTube ಚಾನಲ್ಗೆ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ರಮ್ಯಂದು ಮದುವೆ ಇದೆ, ಅಂದರೆ ಚಪ್ರ ಹಾಕೋ ಶಾಸ್ತ್ರ ಇದೆ. ಹಾಗಾಗಿ ಬೆಳಗ್ಗೆನೆ ಬೇಗ ಎದ್ದು ಸ್ನಾನ ಮಾಡಿ ಇವಾಗ ಪೂಜೆ ಎಲ್ಲ ಮಾಡಿಕೊಂಡು ಬಂದಿದ್ದೀವಿ. ಅಂದರೆ ಇವತ್ತು ಶುಕ್ರವಾರ, ಶುಕ್ರವಾರ ಚಪ್ರ ಹಾಕ್ತಾರೆ. ಭಾನುವಾರ ಇರೋದು ಮದುವೆ, ಶನಿವಾರ ಹಾಕಂಗಿಲ್ವಲ್ಲ, ಹಾಗಾಗಿ ಶುಕ್ರವಾರನೇ ಚಪ್ರನ ಹಾಕ್ತಾ ಇದ್ದಾರೆ. ಅದು ಸೂರಿನೇ ಹಾಕ್ತಾ ಇರೋದು. ನೋಡೋಣ, ಅದನ್ನೆಲ್ಲ ವೀಡಿಯೋನು ಕೂಡ ತೋರಿಸ್ತೀನಿ ಯಾವ ಥರ ಚಪ್ರ ಹಾಕ್ತಿದ್ದಾರೆ ಅಂತ ಅಂದ್ಬಿಟ್ಟು. ನೋಡಿ ಗೈಸ್, ಬೆಳಗ್ಗೆನೇ ಸ್ನಾನ ಮಾಡಿಬಿಟ್ಟು ಸೀರೆ ಉಟ್ಕೊಂಡಿದ್ದೀನಿ. ನೋಡಿ, ಸಿಂಪಲ್ ಆಗಿದೆ ಸೀರೆ, ಚೆನ್ನಾಗಿದೆ ಸೀರೆ. ಆ್ಯಕ್ಚುಲಿ ಬಂದ್ಬಿಟ್ಟು ನಮ್ಮ ಅಜ್ಜಿ ಸೀರೆ, ತುಂಬ ಇಷ್ಟಪಟ್ಟು ಬ್ಲೌಸ್ನ ಹೊಲಿಸಿ ಇವಾಗ ಉಟ್ಕೊಂಡಿದ್ದೀನಿ. ಸೊ ಖುಷಿ ಆಗ್ತಿದೆ ಈ ಸೀರೆ ಉಟ್ಕೊಂಡಿರೋದಕ್ಕೆ. ಏನು ರೆಡಿ ಆಗಿಲ್ಲ ಫ್ರೆಂಡ್ಸ್, ಎದ್ದು ಸ್ನಾನ ಮಾಡಿ ಹೋಗ್ಬಿಟ್ಟು ಪೂಜೆ ಮಾಡಿಬಿಟ್ಟು ಬಂದಿರೋದಷ್ಟೇ. ಸೊ ಇವಾಗ ಎಲ್ಲರಿಗೂ ಕೂಡ ಟೀಗೆ ಇಟ್ಟಿದ್ದೀನಿ. ನೋಡಿ, ಟೀಗೆ ಇಟ್ಟಿದ್ದೀನಿ, ಟೀ ಕೊಡಬೇಕು. ಒಂದು ಐದಾರು ಜನ ನಿಂತ್ಕೊಂಡಿದ್ದಾರೆ, ಅವ್ರಿಗೆಲ್ಲರಿಗೂ ಟೀ ಕೊಡಬೇಕು. ಟೀ ಕೊಟ್ಬಿಟ್ಟು ಮುಂದೆ ಏನು ಮಾಡ್ತೀನಿ ಎಲ್ಲನೂ ಕೂಡ ಶೇರ್ ಮಾಡ್ತೀನಿ. ವಿಡಿಯೋ ಹಾಗೆ ವಾಚ್ ಮಾಡಿ.
ನೋಡಿ, ಹಂಗ ಗಮ್ ಎಲ್ಲಿವರೆಗೂ ಬೇಕಾದ್ರೆ ನೋಡಿ. ಹಾ, ಅದಕ್ಕೆ ಅಟ್ಯಾಚ್ ಮಾಡ್ಬೋದು ನೀವು ಅಲ್ಲಿ. ಹಾ, ಇನ್ನೂ ಒಂದು ಅರ್ಧ ಅಡಿ ಹೋಯ್ತದೆ, ಎಷ್ಟು ಹೋಯ್ತದೆ, ಅಲ್ಲಿಗೆ ಹೋಯ್ತದೆ ಇದು ನೋಡಿ.
ಮೊನ್ನೆ ವಿಡಿಯೋದಲ್ಲಿ ಆಲ್ರೆಡಿ ತೋರಿಸಿದ್ದೆ, ಅಂದರೆ ಕೋಲಿಗೆ ಗರಿಗಳನ್ನ ಎಳ್ಕೊಳ್ಳೋದು ತೋರಿಸಿದ್ದೆ, ಚಪ್ರ ಹಾಕೋದೇನು ತೋರಿಸಿರ್ಲಿಲ್ಲ. ಇವಾಗ ಚಪ್ರ ಹಾಕೋದು ತೋರಿಸ್ತಾ ಇದ್ದೀನಿ. ಚಪ್ರ ಹಾಕಬೇಕು ಅಂತ ಬೇಗ ಎಬ್ಬಿಸ್ಬಿಟ್ರು ಇವತ್ತು. ಏನು ಮಾಡೋಕ್ಕಾಗಲ್ಲ. ಆಮೇಲೆ ಬೇಗ ಎದ್ಬಿಟ್ಟು ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆ ಮಾಡಿಬಿಟ್ಟು ನಾನು ಒಳಗಡೆ ಬಂದೆ. ಅವರು ಆಚೆ ಕಡೆ ನಿಂತ್ಕೊಂಡು ಚಪ್ರ ಎಲ್ಲ ಹಾಕ್ತಾಯಿದ್ದಾರೆ. ಅಂದರೆ ಕೆಲ್ಸಕ್ಕೆ ಹೋಗ್ಬೇಕಲ್ವ, ಅದಕ್ಕೆ ಬೇಗ ಬೇಗ ಹಾಕೋಣ ಅಂತ ಹಾಕ್ತಾಯಿದ್ದಾರೆ. ಮತ್ತು ಇನ್ನೊಂದು ಕಡೆ ನಾನು ಯಶು ಇಬ್ಬರು ಪಲಾವ್ಗೆ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ತರಕಾರಿ ಎಲ್ಲ ಹಚ್ಕೊಂಡು ರೆಡಿನ ಮಾಡ್ಕೊತಾ ಇದ್ದೀವಿ. ಅಂದರೆ ಇವಾಗ ಟಿಫನ್ಗೆ ಬೇಕಲ್ವ, ಅದಕ್ಕೋಸ್ಕರ ಲಕ್ಷ್ಮಕ್ಕ ಮತ್ತು ಸುಧಾ ಆಂಟಿ ಎಲ್ಲರೂ ಕೂಡ ಹೇಳಿದ್ರು, ಒಂದೇ ಕಡೆ ಟಿಫನ್ ರೆಡಿ ಮಾಡಿಬಿಡೋಣ, ಒಂದೇ ಕಡೆ ಎಲ್ಲರಿಗೂ ನಾಷ್ಟಕ್ಕೆ ರೆಡಿ ಮಾಡೋಣ, ಅಂತ ಅಂದ್ಬಿಟ್ಟು ಅಂದರು. ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡಿ ಇವಾಗ ಇಡ್ತಾ ಇದ್ದೀವಿ. ನೋಡಿ, ಅಲ್ಲಿ ಚಪ್ರ ಹಾಕ್ಬಿಟ್ಟು ಬಂದು ಸೂರಿ ಇವಾಗ ದೊಡ್ಡ ತಪ್ಪಲೆ ಇಕ್ಕಿದ್ದಾರೆ ಪಲಾವ್ಗೆ. ಪಲಾವು ನಾನೇ ಮಾಡ್ತೀನಿ ಅಂತ ಅಂದ್ಬಿಟ್ಟು ಇಟ್ಟರು. ಸರಿ ಆಯಿತು ಮಾಡಿ ಅಂತ ಅಂದ್ಬಿಟ್ಟು ನಾನು ಅದೇ ಮಿಥುನ ರೀತಿನ ಇಬ್ಬರೂ ರೆಡಿ ಮಾಡಬೇಕಲ್ಲ ಸ್ಕೂಲಿಗೆ, ಅದಕ್ಕೋಸ್ಕರ ನಾನು ಸರಿ ನೀವು ಮಾಡ್ಕೊಳ್ಳಿ, ನಾನು ಮಕ್ಕಳನ್ನ ಹೋಗಿ ರೆಡಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ಹೋಗ್ಬಿಟ್ಟೆ. ವೆಂಕಟೇಶಣ್ಣ ನೋಡಿ ಹೆಂಗೆ ಸ್ಮೈಲ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ನೋಡಿದ್ರ ಹೆಂಗೆ ಸ್ಮೈಲ್ ಮಾಡ್ಕೊಂಡು ಹೋದರು. ಈ ಕಡೆ ಲಕ್ಷ್ಮಕ್ಕ ಹೆಲ್ಪ್ ಮಾಡ್ತಾ ಇದ್ದಾರೆ ಸೂರಿಗೆ. ಸೂರಿ ಬೇಗ ಬೇಗ ಒಗ್ಗರಣೆಗೆ ಹಾಕ್ಬಿಟ್ಟು ಬೇಗ ಪಲಾವ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದಾರೆ. ಇನ್ನೊಂದು ಕಡೆ ಪಾಯಸ ಬೇರೆ ಮಾಡಬೇಕಾಗಿತ್ತು, ಹಾಗಾಗಿ ಪಲಾವ್ ಬೇಗ ಮುಗಿಸ್ಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡು ಒಗ್ಗರಣೆಗೂ ಕೂಡ ಇಕ್ಬಿಟ್ಟಿದ್ದಾರೆ. ಮತ್ತು ಇವತ್ತು ಕೆಲ್ಸಕ್ಕೆ ಹೋಗ್ಬೇಕಲ್ವ, ಹಾಗೆ ಬೇಗ ಬೇಗ ಮಾಡಿದ್ರೇ ಕೆಲ್ಸಕ್ಕೆ ಹೋಗೋಕ್ಕೆ ಸಾಧ್ಯ, ಇಲ್ಲ ಇನ್ನೂ ಲೇಟ್ ಆಗಿಬಿಡುತ್ತೆ. ನಾನು ಕೂಡ ಕೆಲ್ಸಕ್ಕೆ ಹೋಗಬೇಕು, ಸೂರಿನೂ ಕೂಡ ಕೆಲ್ಸಕ್ಕೆ ಹೋಗಬೇಕು. ಮಕ್ಕಳನ್ನ ಆಲ್ರೆಡಿ ಸ್ಕೂಲಿಗೆಲ್ಲ ರೆಡಿ ಮಾಡ್ತಾ ಇದ್ದೆ. ಅವ್ರನ್ನ ರೆಡಿ ಮಾಡಿಬಿಟ್ಟು ಬಿಟ್ಬಿಟ್ಟು ನಾನು ಕೆಲ್ಸಕ್ಕೆ ಹೋದೆ, ಸೂರಿನೂ ಕೆಲ್ಸಕ್ಕೆ ಹೋದರು. ಇದು ಈವ್ನಿಂಗು ನಾನು ಬಂದು ಮೆಹಂದಿ ಹಾಕಿಸ್ಕೊತಾ ಇರೋದು. ಆಲ್ರೆಡಿ ಸುಧಾಂಟಿ ಹೇಳಿದರು, ಮತ್ತು ರಮ್ಯಾ, ಸೌಮ್ಯ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾಯಿದ್ರು. ಬಿಲ್ಡಿಂಗಲ್ಲಿ ಎಲ್ಲರೂ ಕೂಡ ಹಾಕಿಸ್ಕೊಬಿಟ್ಟಿದ್ರು. ನಾನು ಮತ್ತು ಯಶು ಮಾತ್ರ ಹಾಕಿಸ್ಕೊಂಡಿರಲಿಲ್ಲ. ಹಾಗೇ ಮೆಹಂದಿ ನೋಡಿ ಎಷ್ಟು ಚೆನ್ನಾಗಿ ಹಾಕ್ಕೊಡ್ತಾ ಇದ್ದಾರೆ. ಮನೆಗೆ ಬಂದು ನೀಟಾಗಿ ಹಾಕ್ಕೊಡ್ತಾರೆ. ನನಗೂ ತುಂಬಾ ಇಷ್ಟ ಆಯಿತು. ನೋಡಿ, ಯಶುನು ಕುತ್ಕೊಂಡು ಹಾಕಿಸ್ಕೊತಾ ಇದ್ದಾಳೆ, ನಾನು ಕುತ್ಕೊಂಡು ಹಾಕಿಸ್ಕೊತಾ ಇದ್ದೀನಿ. ನನಗೆ ಈ ಮೆಹಂದಿ ಎಲ್ಲ ಬಿಡಿಸ್ಕೊಬೇಕು ಅಂದರೆ ಏನು ಖುಷಿನೋ, ಒಳ್ಳೆ ಹಬ್ಬ ಹಬ್ಬ ಮಾಡ್ದಂಗೆ ನನಗೆ ಖುಷಿ ಆಗಿಬಿಡುತ್ತೆ, ಅಷ್ಟು ಖುಷಿ ಆಗುತ್ತೆ. ಮೆಹಂದಿ ಅಂತಂದರೆ ತುಂಬಾ ಖುಷಿ ಆಗುತ್ತೆ. ಆಲ್ರೆಡಿ ಆವಾಗ ನನ್ನ ವೆಡ್ಡಿಂಗ್ ಡೇಲಿ ಹಾಕಿಸ್ಕೊಂಡಿದ್ದು, ಇವಾಗ ಮದುವೆಗೆ ಅಂತ ಹಾಕಿಸ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು ತುಂಬ ಇಷ್ಟ ಆಯಿತು ಅವ್ರು ಹಾಕಿದ ಮೆಹಂದಿ. ಇನ್ನೊಂದು ಕಡೆ ರೀತಿಗೂ ಕೂಡ ಹಾಕಿಸ್ತಾ ಇದ್ದೀನಿ. ನೋಡಿ ರೀತಿಗೂ ಎಷ್ಟು ಚೆನ್ನಾಗಿ ಬಿಡ್ತಿದ್ದಾರೆ ಅಂತ. ಮತ್ತು ನಾವಾದರೆ ಒಂದು ಕೈಗೆ ಹಾಕ್ಕೊಂಬಿಟ್ಟು ಸುಮ್ಮನೆ ಆಗಿಬಿಡ್ತೀವಿ. ಹೆಂಗಿದ್ರು ಮೆಹಂದಿ ಅವ್ರು ಬಂದಿದ್ರಲ್ಲ, ಎರಡು ಕೈಗೆ ಹಾಕಿಸ್ಕೊಂಬಿಡು ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ರೀತಿ ಕೈ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು ಇವಾಗ ನನ್ನ ಕೈಗೆ ಎರಡು ಕೈಗೂ ಬಿಟ್ಟಿದ್ರು. ಹಿಂದ್ಗಡೆ ತೋರಿಸ್ತಾ ಇದ್ದೀನಿ ನೋಡಿ, ಫ್ರಂಟಲ್ಲಿ ಯಾವ ಥರ ಬಿಟ್ಟಿದ್ದಾರೆ ಅಂತ. ಚೆನ್ನಾಗಿ ಬಂತು, ಇಬ್ರದ್ದು ಚೆನ್ನಾಗಿ ಬಂತು, ರೀತಿದು ಚೆನ್ನಾಗಿ ಬಂತು, ನಂದು ಚೆನ್ನಾಗಿ ಬಂತು. ಇದಾದಮೇಲೆ ಸಾಯಂಕಾಲ ಹಾಗೆ ವಿಡಿಯೋ ಕಂಟಿನ್ಯೂ ಮಾಡಿದ್ದೀನಿ. ಇವಾಗ ಬಳೆ ಶಾಸ್ತ್ರ ಮತ್ತು ಅರ್ಶಿನ ಶಾಸ್ತ್ರ ಎರಡೂ ಕೂಡ ಇತ್ತು, ಹಾಗಾಗಿ ಇವಾಗ ವಿಡಿಯೋನ ಕಂಟಿನ್ಯೂ ಮಾಡಿದ್ದೀನಿ. ರಮ್ಯಾ ಅಲ್ಲಿ ಪೂಜೆ ಮಾಡಿಬಿಟ್ಟು ಹಸೆಮಣೆ ಮೇಲೆ ಕುತ್ಕೊಂಡಿದ್ದಾಳೆ. ಅಂದರೆ ಬಳೆ ಶಾಸ್ತ್ರ ಇದೆ ಅಲ್ವಾ, ಬಳೆನ ತೊಡಸ್ಕೊಬೇಕಾಗಿತ್ತು, ಹಾಗೆ ಅಲ್ಲಿಗೆ ಪೂಜೆ ಎಲ್ಲ ಮಾಡಬೇಕಾಗಿತ್ತಲ್ವ, ಅದಕ್ಕೋಸ್ಕರ ರೆಡಿ ಆಗಿಬಿಟ್ಟು ಬಂದು ಕುತ್ಕೊಂಡಿದ್ದಾಳೆ. ಇವಾಗ ದೀಪ ಎಲ್ಲ ಹಚ್ಚಿದೆಲ್ಲ ಆಯಿತು. ಅರ್ಶಿನ ಕುಂಕುಮ ಇಕ್ಬಿಟ್ಟು ಪೂಜೆ ಮಾಡಮ್ಮ ಅಂತ ಅಂದ್ಬಿಟ್ಟು ಹೇಳಿದ್ರು ರಮ್ಯಂಗೆ. ಇವಾಗ ರಮ್ಯಾ ಅರ್ಶಿನ ಕುಂಕುಮ ಇಕ್ಬಿಟ್ಟು ಹೂವು ಹಾಕ್ಬಿಟ್ಟು ಪೂಜೆನ ಮಾಡ್ತಾ ಇದ್ದಾಳೆ.
ಇದನ್ನು ನೋಡಿದ್ರೆ ನನಗೆ ನನ್ನ ಮದುವೆದೆಲ್ಲ ನೆನಪಾಗುತ್ತೆ.
ಇನ್ನೂ ಯಾವುದೇ ಥರ ರೆಡಿ ಆಗ್ಬೋದಾಗಿತ್ತು ನನ್ನ ಮದುವೆಯಲ್ಲಿ ಅನ್ನೋದು ಯೋಚನೆ ಮಾಡ್ತಾ ಇರ್ತೀನಿ. ಅಂದರೆ ಅವಾಗೆಲ್ಲ ತುಂಬ ಸಿಂಪಲ್ ಅಲ್ವಾ ಫ್ರೆಂಡ್ಸ್, ತುಂಬ ಸಿಂಪಲಾಗೆ ರೆಡಿಯಾಗಿದ್ದು. ಅಂದರೆ ಈ ಈ ಥರನೂ ರಮ್ಯನ ಥರನೂ ಕೂಡ ಏನೂ ರೆಡಿಯಾಗಿರಲಿಲ್ಲ. ಸುಮ್ಮನೆ ಸಿಂಪಲಾಗಿ ಒಂದು ಜಡೆ ಬಾಚ್ಬಿಟ್ಟು ಹಾಗೆ ಬಿಟ್ಟಿದ್ದು. ಮತ್ತು ಸಿಂಪಲ್ ಸೀರೆ, ಇಷ್ಟು ಗ್ರ್ಯಾಂಡಾಗಿ ಉಟ್ಕೊಬೇಕು ಅನ್ನೋದು ನಮ್ಮ ಮೈಂಡಲ್ಲಿ ಇರಲಿಲ್ಲ. ತುಂಬ ಸಿಂಪಲಾಗಿ ನನ್ನ ಮದುವೆಯಲ್ಲಿ ನಾನು ಇದ್ದಿದ್ದು. ಬಟ್ ಇವಾಗ ಎಲ್ಲರನ್ನೂ ನೋಡಿದಾಗ ನನ್ನ ಮದುವೇಲಿ ಇಷ್ಟೊಂದು ಥರ ನಾನು ಸಿಂಪಲಾಗಿದ್ನಾ ಅಂತ ಅನಿಸ್ತಾ ಇರುತ್ತೆ. ಮತ್ತು ಅದು ಸಿಗಲ್ಲ, ಒಂದೇ ಸಲ ಫ್ರೆಂಡ್ಸ್, ಜೀವನದಲ್ಲಿ ಮದುವೆ ಆಗೋದು ಒಂದೇ ಸಲ. ಆ ಮದುವೆ ಆಗಬೇಕಾದ್ರೆ ನಾವು ಯಾವುದೇ ಥರ ರೆಡಿ ಆಗಬೇಕಂತ ಫಸ್ಟೇ ಡಿಸೈಡ್ ಮಾಡ್ಕೊಂಬಿಡಿ. ಫಸ್ಟ್ ಡಿಸೈಡ್ ಮಾಡ್ಕೊಂಬಿಟ್ಟು ಅದೇ ಥರನೇ ರೆಡಿಯಾಗಿ, ಯಾಕೆಂದರೆ ಯಾವಾಗಲೂ ಬರಲ್ಲ ಇದು, ಒಂದೇ ಸಲ ಆಪರ್ಚುನಿಟಿ ಬರೋದಲ್ವ. ಸೊ ಹಾಗಾಗಿ ನನ್ನ ಅನುಭವನ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ರಮ್ಯಾನೂ ಅಷ್ಟೇ ಚೆನ್ನಾಗಿ ರೆಡಿ ಆಗಿಬಿಟ್ಟು ಬಂದು ಕುತ್ಕೊಂಡಿದ್ಲು. ನೋಡಿ, ಆಲ್ರೆಡಿ ರಮ್ಯಂಗೆ ಬಳೆ ಶಾಸ್ತ್ರನ ಮಾಡ್ತಾ ಇದ್ದಾರೆ. ರಮ್ಯಾ ಆದಮೇಲೆ ಲಕ್ಷ್ಮಕ್ಕನು ಬಂದು ಹಾಗೆ ಕುತ್ಕೊಂಡ್ರು. ಲಕ್ಷ್ಮಕ್ಕಂಗೂ ಕೂಡ ಬಳೆನ ತೊಡಿಸ್ತಾ ಇದ್ದಾರೆ. ನಾನು ಕೂಡ ಈ ಕಡೆ ಕುತ್ಕೊಂಡಿದ್ದೆ. ಲಕ್ಷ್ಮಕ್ಕಂದು ವಿಡಿಯೋ ಮಾಡಿಬಿಡೋಣ ಫಸ್ಟು ಅಂತ ಅಂದ್ಬಿಟ್ಟು ಲಕ್ಷ್ಮಕ್ಕಂಗೂ ಬಳೆ ತೊಡಿಸಿದ್ದೆಲ್ಲ ಆಯಿತು. ಹಾಗೆ ಸಹನ ಬಂದು ಕುತ್ಕೊಂಡ್ರು. ಸಹನಂಗೂ ಕೂಡ ಬಳೆನ ತೊಡಿಸ್ತಾ ಇದ್ದಾರೆ. ಬಳೆ ಹಾಕಿಸ್ಕೊಳ್ಳೋದಂತಂದರೆ ಹೆಣ್ಮಕ್ಳಿಗೆ ಎಷ್ಟು ಖುಷಿಯಾಗುತ್ತೆ ನೋಡಿ. ಅದು ಮುತ್ತೈದೆ ಬಳೆ ಯಾರು ಕೂಡ ಬೇಡ ಅಂತ ಅನ್ನಲ್ಲ, ಎಲ್ಲರೂ ಕೂಡ ತುಂಬ ಇಷ್ಟಪಟ್ಟಿನೇ ಬಳೆನ ಹಾಕಿಸ್ಕೊತಾರೆ. ಬಳೆ ಶಾಸ್ತ್ರ ಮಾಡಬೇಕಾದ್ರೆ ಎಲ್ಲರಿಗೂ ಕೂಡ ಖುಷಿ ಆಗೇ ಆಗುತ್ತೆ ಅಲ್ವಾ ಫ್ರೆಂಡ್ಸ್. ನೋಡಿ, ಇವಾಗ ಗಂಡಿನ ಕಡೆಯವರೆಲ್ಲ ಬಂದರು. ಗಂಡಿನ ಕಡೆಯವರೆಲ್ಲ ಕರ್ಕೊಬಂದಮೇಲೆ ಲಕ್ಷ್ಮಕ್ಕ ಆರತಿನ ಎತ್ಕೊಂಡಿದ್ದಾರೆ. ಆ ಕಡೆ ಎಲ್ಲರೂ ಕೂಡ ನಿಂತ್ಕೊಂಡಿದ್ದಾರೆ. ಒಳಗಡೆ ಗಂಡನ ಕರ್ಕೊಬರ್ಬೇಕಲ್ವ, ಅಂದರೆ ಮನೆ ಹತ್ರನೇ ಅರ್ಶಿನ ಶಾಸ್ತ್ರ ಎಲ್ಲ ಮಾಡಬೇಕಾಗಿತ್ತಲ್ಲ, ಹಾಗಾಗಿ ಗಂಡಿನ ಕಡೆಯವರು ಹೆಣ್ಣಿನ ಮನೆಗೆ ಬಂದಿದ್ದಾರೆ. ಇವಾಗ ಆರತಿ ಎಲ್ಲ ಬೆಳಗ್ತಾ ಇದ್ದೀವಿ. ಒಂದು ಒಂಬತ್ತು ಜನ ಮುತ್ತೈದೆಯರು ಸೇರಿಕೊಂಡು ಆರತಿನ ಬೆಳಗ್ತಾ ಇರೋದು. ಇವಾಗ ಮತ್ತೆ ಗೌರಿಯವರು ಕುತ್ಕೊಂಡು ಬಳೆನ ಹಾಕಿಸ್ಕೊತಾ ಇದ್ದರು. ಬಳೆ ಶಾಸ್ತ್ರದಲ್ಲಿ ತುಂಬ ಜನ, ಸುಮಾರು ಒಂದು ಐವತ್ತು ಜನ ಬಳೆ ತೊಡಿಸ್ಕೊಂಡಿದ್ದೀವಿ. ನಾನು ಸ್ವಲ್ಪ ಲೇಟಾಗಿ ಬಳೆ ತೊಡಿಸ್ಕೊಂಡೆ. ಇವಾಗ ಈ ಕಡೆ ನಂದಿನಿ ಮತ್ತು ಅವ್ರ ಫ್ರೆಂಡು ಎಲ್ಲರೂ ಕುತ್ಕೊಂಡು ಬಳೆನ ತೊಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಳೆ ಎಲ್ಲ ಸೆಲೆಕ್ಷನ್ ಮಾಡ್ಕೊತಾ ಇದ್ರು. ನಾನು ಯಶು ಎಲ್ಲ ಕುತ್ಕೊಂಡಿದ್ದೀವಿ, ರೀತಿನೂ ಕುತ್ಕೊಂಡಿದ್ದಾಳೆ. ಬಳೆ ತವ ಬರ್ಕೊತಾ ಇದ್ದೆ, ಅಂದರೆ ಯಾರ್ಯಾರು ಎಷ್ಟೆಷ್ಟು ಬಳೆ ಹಾಕಿಸ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು ಅದಕ್ಕೆ ಲಾಸ್ಟಲ್ಲಿ ಹಾಕಿಸ್ಕೊಳ್ಳೋಣ ಅಂತ ಸುಮ್ಮನೆ ಆಗಿದ್ದೆ. ಇವಾಗ ಈ ಕಡೆ ಹೆಣ್ಣಿಗೆ ಅರ್ಶಿನ ಶಾಸ್ತ್ರನ ಮಾಡ್ತಾ ಇದ್ದಾರೆ ಆಲ್ರೆಡಿ.
ನೋಡಿ ಸೌಮ್ಯ ಮತ್ತು ಅವ್ರ ಫ್ರೆಂಡು ಇಬ್ಬರೂ ಕೂಡ ಹಾಯ್ ಮಾಡ್ತಾಯಿದ್ದಾರೆ. ನಾನು ಕೂಡ ಅಲ್ಲಿ ನಿಂತ್ಕೊಂಡು ಹಾಯ್ ಮಾಡ್ತಾಯಿದ್ದೀನಿ. ಸೀರೆ ಉಟ್ಕೊಂಡ್ರೆ ಎಷ್ಟು ದಪ್ಪ ಕಾಣಿಸ್ತೀನಿ ಅಲ್ವಾ ನಾನು. ರಿಯಲಾಗಿ ನೋಡೋದಕ್ಕೆ ಸಣ್ಣ ಇದ್ದೀನಿ ಫ್ರೆಂಡ್ಸ್, ನೋಡಿದ್ರೆ ಸೀರೆಯಲ್ಲಿ ನೋಡಿ ಎಷ್ಟು ದಪ್ಪ ಕಾಣಿಸ್ತೀನಿ. ನಮ್ಮ ಮನೇಲಿ ನಾನು ರೇಯರ್ ಅಂದರೆ ರೇಯರು ಸೀರೆ ಎಲ್ಲ ಉಟ್ಕೊಳ್ಳೋದು, ಬರೀ ಡ್ರೆಸ್ ಹಾಕ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ರೂಢಿಯಾಗಿಬಿಟ್ಟಿದೆ. ಲಕ್ಷ್ಮಕ್ಕನ ಕೈಲಿ ಕೊಟ್ಟಿದ್ದೆ ಫೋನ್ನ, ವೀಡಿಯೋ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು. ಹಾಗಾಗಿ ಮಾದೇವಿ ಆಂಟಿ, ಸುಧಾ ಆಂಟಿ, ಜಯಶ್ರೀ ಆಂಟಿನೆಲ್ಲ ತೋರಿಸ್ತಾ ಇದ್ದಾರೆ. ಅಲ್ಲಿ ಸಹನಾನು ಕೂಡ ಕುತ್ಕೊಂಡಿದ್ದಾರೆ, ಅಪ್ಪ ಕುತ್ಕೊಂಡಿದ್ದಾರೆ, ಎಲ್ಲರೂ ಕೂಡ ಕುತ್ಕೊಂಡಿದ್ರು. ಎಲ್ಲರನ್ನೂ ಕೂಡ ವೀಡಿಯೋ ಮಾಡ್ಕೊತಾ ಇದ್ದಾರೆ. ಇವಾಗ ನಾನು ಅಲ್ಲಿ ಅರ್ಶಿನ ಕುಂಕುಮ ಇಕ್ಬಿಡೋಣ ಅಂತ ಅಂದ್ಬಿಟ್ಟು ಅರ್ಶಿನ ಕುಂಕುಮ ಎತ್ಕೊಂಡು ಇಡ್ತಾ ಇದ್ದೆ. ರೀತಿ ಅಂತೂ ನನಗೆ ಇಡೋದಕ್ಕೆ ಬಿಡ್ತಾ ಇಲ್ಲ, ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಬರ್ತಾಯಿದ್ಲು. ಆಯ್ತವ ನೀನು ಮಾಡು ಅಂತ ಅಂದ್ಬಿಟ್ಟು ಹೇಳ್ದೆ. ಅವಳು ಕೂಡ ನೋಡಿ ಹೆಂಗೆ ಎತ್ಕೊಂಡು ಅವಳು ಕೂಡ ಅರ್ಶಿನ ಹೆಂಗೆ ಬಳಿತಾಳೆ ಗೊತ್ತಾ, ಬಂದ್ಬಿಟ್ಟು ನೋಡಿ ಬಳಿಯೋದಕ್ಕೆ ಬಿಡ್ತಾ ಇಲ್ಲ ನನಗೆ ರೀತಿ ಅಂತೂ. ಬರೀ ಅವಳು ತುಂಟಾಟ ಮಾಡೋದೇ ಜಾಸ್ತಿ. ನಾನು ಏನು ಮಾಡ್ತೀನೋ ಅದನ್ನು ಅವಳು ಮಾಡಬೇಕು. ನಾನೇನಾದರೂ ರೆಡಿ ಆಗಿಬಿಟ್ರೆ ಅವಳು ಕೂಡ ರೆಡಿ ಆಗಬೇಕು, ಅದೇ ಥರನೇ ರೆಡಿ ಆಗಬೇಕು. ನಾನು ಏನು ಮಾಡ್ತೀನೋ ಅದನ್ನು ಮಾಡಬೇಕು ಅವಳು. ಒಂಥರ ನೋಡೋದಕ್ಕೆ ಖುಷಿನೂ ಆಗುತ್ತೆ, ಎಷ್ಟು ತುಂಟಾಟ ಮಾಡ್ತಾಳೆ ಅಂತ ನನಗೆ ಹಂಗೂ ಅನಿಸುತ್ತೆ. ತುಂಬ ತುಂಟಿ ಜಾಸ್ತಿ ನನ್ನ ಮಗಳು. ನೋಡಿ ಹೆಂಗೆ ಆಗ್ತಾಯಿದ್ದಾಳೆ ಅಂತ ಅಂದ್ಬಿಟ್ಟು ನೀವೇ ನೋಡ್ತಾ ಇದ್ದೀರಲ್ಲ. ಇವಾಗ ಅಕ್ಷತೆ ಹಾಕ್ತಾಯಿದ್ದೆ, ಅರ್ಶಿನ ಎಲ್ಲ ಬಳ್ದಿದ್ದೆಲ್ಲ ಆಯಿತು. ಹಾಗೆ ಅಕ್ಷತೆ ಹಾಕಿಬಿಟ್ಟು ಈ ಕಡೆ ಕೈ ತೊಳ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬರ್ತಾಯಿದ್ದೆ. ರೀತಿಗೆ ಹೇಳ್ದೆ ಬಾಮ ಈ ಕಡೆ ಬಾಮ ಅಂತ ಅಂದ್ಬಿಟ್ಟು ರೀತಿನೂ ಕೂಡ ಬರ್ತಾ ಇದ್ದಾಳೆ ಈ ಕಡೆ. ವೆಂಕಟೇಶ್ ಅಣ್ಣ ನೀರು ಹಾಕ್ತಾಯಿದ್ರು, ಹಾಗೆ ಕೈ ತೊಳ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಕೈಯೆಲ್ಲ ತೊಳ್ಕೊಂಡು ನೋಡಿ ಮೆಹಂದಿನ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಅಂಟಿತ್ತು ಗೊತ್ತಾ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಕೈಯಲ್ಲಂತೂ. ಅದರಲ್ಲೂ ಬಳೆ ಹಾಕಿಸ್ಕೊಂಡಿರೋದಕ್ಕೆ ಇನ್ನೂ ಕೂಡ ಚೆನ್ನಾಗಿ ಕಾಣಿಸ್ತಿತ್ತು. ಮತ್ತು ಈ ಅರಿಶಿನ ಎಲ್ಲ ಹಚ್ಬಿಟ್ಟು ಬಂದು ನಮ್ಮ ಕೈ ನೋಡ್ಕೊಂಡಾಗ ಎಷ್ಟು ಸುಂದರವಾಗಿ ಕಾಣಿಸುತ್ತೆ ಗೊತ್ತಾ, ಅದು ನೋಡೋದಕ್ಕೆ ಏನೋ ಒಂಥರ ಮಜಾ. ಇವಾಗ ಸೌಮ್ಯ ಮತ್ತು ಅವ್ರ ಫ್ರೆಂಡ್ಸು ಎಲ್ಲರೂ ಸೇರಿಕೊಂಡು ನೋಡಿ ಮೂರು ಜನನೂ ಒಟ್ಟಿಗೆ ಹೋಗಿ ಅರಿಶಿಣನ ಹಚ್ತಾ ಇದ್ದಾರೆ. ಅರಿಶಿನ ಶಾಸ್ತ್ರ ಮಾಡಿದಾಗಲೇ ನೋಡಿ ಹೆಣ್ಣಿಗೆ ಅಂತ ಒಂದು ಕಳೆ ಅಂತ ಬರೋದು ಮಖದಲ್ಲಿ. ಆ ಕಳೆ ನೋಡೋದಕ್ಕೆ ಖುಷಿಯಾಗುತ್ತೆ. ಅದು ಸ್ನಾನ ಮಾಡ್ಕೊಂಬರ್ತೀವಲ್ಲ ಆವಾಗ ಎಷ್ಟು ಚೆನ್ನಾಗಿ ಕಳೆ ಬಂದಿರುತ್ತೆ ಅಂದರೆ ತುಂಬ ಚೆನ್ನಾಗಿ ಕಳೆ ಬಂದಿರುತ್ತೆ. ಇವರೆಲ್ಲ ಮೆಹಂದಿನ ತೋರಿಸ್ಕೊಂಡು ನಿಂತ್ಕೊಂಡಿದ್ರು. ಇವಾಗ ಹಾಕೋ ಶಾಸ್ತ್ರ ಅಲ್ವಾ, ಹಾಗಾಗಿ ನೀರು ಹಾಕ್ಬಿಡೋಣ. ಒಂಬತ್ತು ಜನ ಸೇರಿಕೊಂಡು ನೀರೆಲ್ಲ ಹಾಕ್ತಾ ಇದ್ದಾರೆ. ಅಂದರೆ ಮುಂದೆ ಶಾಸ್ತ್ರಗಳು ಜಾಸ್ತಿ ಇರುತ್ತಲ್ವ, ಅಂದರೆ ಇವತ್ತು ನೈಟೆಲ್ಲ ಶಾಸ್ತ್ರಗಳು ಮಾಡಬೇಕು. ಹಾಗಾಗಿ ಇವಾಗ ಅರ್ಶಿನ ಶಾಸ್ತ್ರ ಮುಗೀತು ಅಂದರೆ ಕಂಕಣ ಕಟ್ಟೋದು, ಸ್ವಲ್ಪ ಅವರು ಮನೆ ದೇವ್ರಿಗೆಲ್ಲ ಪೂಜೆ ಮಾಡ್ಕೊಳ್ಳೋದು ಎಲ್ಲ ಶಾಸ್ತ್ರಗಳಿರುತ್ತಲ್ವ, ಹಾಗಾಗಿ ಆ ಹೆಣ್ಣಿಗೆ ನೀರು ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ನೀರನ್ನ ಹಾಕಿದ್ದಾರೆ. ಮತ್ತು ಇವಾಗ ಅಲ್ಲಿ ನಾನು ಕೂತ್ಕೊಂಡು ಬಳೆದು ಯಾರ್ಯಾರು ಎಷ್ಟೆಷ್ಟು ಹಾಕಿಸ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು ಒಂದು ಬುಕ್ಕಲ್ಲಿ ಬರ್ಕೊತಾ ಇದ್ದೆ.
ಏ ಬರ್ತಾ ಇಲ್ಲ ಬರ್ತಾ ಇಲ್ಲ ಬರ್ತಾ ಇಲ್ಲ ಬರ್ತಾ ಇಲ್ಲ ಬರ್ತಾ ಇಲ್ಲ ಬರ್ತಾ ಇಲ್ಲ.
ನಾನು ಹಾಕ್ಬೇಕಾಯ್ತು, ಬಂದ್ಬಿಟ್ಟೆ ಇಲ್ಲಿಗೆ, ವಿಡಿಯೋ ಮಾಡ್ತಾ ಇದ್ದೀನಿ.
ಓ, ಅವ್ರಿಗಲ್ಲಿ ಆಡು ವಿಡಿಯೋಗ್ರಾಫರ್.
ತಗೊಳಮ್ಮ ತಗೊಳಮ್ಮ.
ಹೌದು, ಹೋಗ್ಬಿಡು.
ಇವಾಗ ಇವಾಗ ಹೂನಾರಗಳು ಸಖತ್ತಾಗಿ ಬರ್ತಾವಲ್ವಾ?
ಹಾ ಅಲ್ವಾ? ನಮ್ಗೆ ಈ ತರ ಎಲ್ಲ ಇಲ್ಲ.
ಆ ಕಡೆ ಹೋರಿ.
ಗೋವಿಂದ ಅಕ್ಕ ಎಲ್ಲ
ಅಕ್ಷತೆ ಹಾಕ್ಬಿಟ್ಟು ಮುಟ್ಕೊಳ್ಳಿ, ಅಕ್ಷತೆ ಹಾಕಿ. ಹಾ, ಇಬ್ರು ಕೈ ಹಿಡಿ ಹಿಂಗೆ, ಇಬ್ರು ಕೈ ಹಿಡ್ಕೊಂಡು ಈ ಕಡೆ ನೋಡಿ.
ಫೋಟೋ ಚೆನ್ನಾಗಿ ಕಾಣ್ಬೇಕು ನಿಮ್ಮ ಅಕ್ಕ.
ಇಲ್ಲಿ ನೋಡಿ, ಸ್ಮೈಲ್ ಮಾಡ್ಬೇಕು ಸ್ವಲ್ಪ.
ನಿಮ್ ಬಾವಂಗ್ ಹೇಳು.
ಹಂಗೆ ರೇಗಿದ್ರಿ, ಹಂಗೆ ರೇಗಿದ್ರಿ. ಇನ್ನೊಂದ್ ಇನ್ನೊಂದ್ ಐದ್ ನಿಮಿಷ ಹತ್ಬಿಡ್ತಾಳೆ ಬೇಕಾದ್ರೆ.
ಇನ್ನು ಎಷ್ಟೊಂದು ತಾಳಿ ಕಟ್ಸೋದು.
ನೋಡಮ್ಮ, ತಾಲಿ ಕಟ್ಬೇಕು ಸ್ವಲ್ಪ ತಲೆ ಎತ್ತಮ್ಮ.
ಯಾಕೆ?
ಹಾ, ಓಕೆ.
Okay okay.
ಇದು ಶೂಟ್ ಆಗ್ತಾಳ ಕಣಿ.
ಹಿಂಗ್ ತಿರ್ಗಿಸ್ಕೊಳ್ಳಿ.
ಈ ಕಡೆ ನೋಡಮ್ಮ, ಹಂಗೆ ಇಲ್ಲಿ ನೋಡಿ ಸರ್, ಹಂಗೆ ಮೇಲೆ ಇಟ್ಕೊಳ್ಳಿ. ಈ ಕಡೆ ನೋಡಿ, ಒಂದು ಫೋಟೋ. ಹಾ, ಇಲ್ಲಿ ನೋಡಿ, ಇಬ್ರು ನೋಡಿ, ಸ್ಮೈಲ್ ಮಾಡಿ.
ಸರ್, ಕಾಣ್ಲಿ ಕಾಣ್ಲಿ.
ತಾಲಿ ಕಾಣ್ಬೇಕು.
ಅಣ್ಣ ಇಲ್ಲಿ ನೋಡಿ, ಕೈ ಹಿಂಗ್ ಮಾಡಿ, ಮೇಲೆ ಮೇಲೆ ಕೈ. ಅಣ್ಣ ಸ್ವಲ್ಪ ತಲೆ ಕೈ ನೋಡಿ, ಹಿಂಗ್ ತಗೊಳ್ಳಿ ಹಿಂಗೆ.
ಮೇಡಮ್ ಮೇಡಮ್ ಹಲೋ ಮೇಡಮ್
ಅವರು ಅವರು ಅವ್ರ ಒಳಗಡೆ ಬರಕ್ಕೆ.
ಅಣ್ಣ ಒಳಗಡೆ ಒಳಗಡೆ ಬನ್ನಿ.
ಅಣ್ಣ ಒಳಗಡೆ ಬನ್ನಿ. ಹಾ ಹಾಕಿ, ಇವಾಗ ಹಾಕಿ. ಅಣ್ಣ ಒಂದ್ ನಿಮಿಷ ಕೈ ಎತ್ತಿ, ಒಂದ್ ನಿಮಿಷ ಅಣ್ಣ. ಇಲ್ಲ ಅಣ್ಣ, ಸೆಂಟ್ರಿಗೆ ಬನ್ನಿ ಅಣ್ಣ, ಸೈಡ್ಗೆ ಹೋಗ್ಬೇಡಿ, ಸೆಂಟ್ರಿಗೆ ಬನ್ನಿ, ಇಬ್ರು ಬನ್ನಿ ಸೆಂಟ್ರಿಗೆ. ನೀವು ಈ ಕಡೆ ಬನ್ನಿ ಅಕ್ಕ.
ಅಮ್ಮ ಈ ಕಡೆ ಬನ್ನಿ ಅಣ್ಣ, ಬಾಣ.
ಹಾ ಸಾಕು,
ಹಾ.
ಅಲ್ಲಿಂದಾನೆ ಕಳ್ಸ್ಬಿಡಿ ಅಷ್ಟೇ. ಈ ಕಡೆ
ಆ ಕಡೆನೇ ಕಳಿಸ್ಬಿಡ್ತೀನಿ.
ಕೂರ್ಸ್ಬಿಡೋಣ ಅವ್ರನ್ನ. ಆಯ್ತಾ ಎಲ್ಲ? ಹಾ ಸೆಂಟ್ರಿಗೆ ಬನ್ನಿ, ಸೆಂಟ್ರಿಗೆ ಬನ್ನಿ. ಮುಂದೆ ನೋಡಿ, ಮುಂದೆ ನೋಡಿ ಇಬ್ರು, ಮುಂದೆ ನೋಡಿ. ಒಂದ್ ನಿಮಿಷ ಕಣ್ಣು ಮುಚ್ಬಾರ್ದು, ಇಲ್ಲೇ ನೋಡಿ. ಚೇರ್ ಹಾಕ್ಸ್ಬಿಡಿ.
ಅಲ್ಲಿಗೆ ಬಿಡು.
ಅಣ್ಣ ಒಂದ್ ನಿಮಿಷ ವೇಟ್ ಮಾಡಿ, ಒಂದ್ ನಿಮಿಷ ಚೇರ್ ಹಾಕ್ತಾರೆ.
Content content.
ಅಣ್ಣ ಒಂದ್ ಹೆಜ್ಜೆ ಹಿಂದೆ, ಒಂದ್ ಹೆಜ್ಜೆ ಹಿಂದೆ ಹೋಗಿ ಅಣ್ಣ ನೀವು. ಕ್ರಾಸ್ ಆಗಿ ಕ್ಲೋಸ್ ಆಗಿ ಬನ್ನಿ. ಸ್ಮೈಲ್ ಮಾಡ್ಬೇಕು ಎಲ್ಲರೂ.
ಈ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ನಿಮಗೆಲ್ಲರಿಗೂ ಕೂಡ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. Take care. Bye.